javarayegowdaಗೆ jdsಗೆ ಪರಿಷತ್ ಟಿಕೆಟ್ ಬಹುತೇಕ ಖಚಿತ. ವಿಧಾನಸೌಧಕ್ಕೆ ಆಗಮಿಸಿದ ಟಿಕೆಟ್ ಆಕಾಂಕ್ಷಿ javarayegowda jds meeting ನಂತರ ಅಧಿಕೃತ ಘೋಷಣೆ ಮಾಡಲಿದ್ದಾರೆ HDK ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. javarayegowda ಪರಿಷತ್ ಟಿಕೆಟ್ ಬಹುತೇಕ ಖಚಿತ ಅನ್ನೋದು ಗೊತ್ತಾಗ್ತಾ ಇದೆ. jdsನ ಮೀಟಿಂಗ್ ನಂತರ ಅಧಿಕೃತ ಘೋಷಣೆಯನ್ನ HDK ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ವಿಧಾನಸಭೆಯಿಂದ ಪರಿಷತ್ಗೆ ನಡೆಯಲಿರುವಂತಹ ಚುನಾವಣೆ, 4 ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದಾರೆ javarayegowda. ಹೀಗಾಗಿ javarayegowdaಗೆ ಪರಿಷತ್ ಟಿಕೆಟ್ ನೀಡೋದಕ್ಕೆ HDK ಒಲವಿದೆ. ಅದನ್ನೇ ಚರ್ಚೆ ಮಾಡಿ ಅವ್ರ ಹೆಸರನ್ನೇ ಅನೌನ್ಸ್ ಮಾಡ್ತಾರೆ, ಅವ್ರ ಹೆಸರನ್ನೇ ಫೈನಲ್ ಮಾಡ್ತಾರೆ. ಅಧಿಕೃತವಾಗಿ ಅನೌನ್ಸ್ ಮಾಡೋದೊಂದು ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೀಟಿಂಗ್ನಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. javarayegowdaಗೆ ಹಿರಿಯರು ಅನ್ನುವಂಥ ಒಂದು ಗೌರವ ಇದೆ ಮತ್ತು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. 4 ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದಾರೆ. ಹೀಗಾಗಿ ಅವ್ರಿಗೆ ಅವಕಾಶ ಮಾಡಿಕೊಡೋದು ಒಳ್ಳೆಯದು ಅನ್ನುವಂಥ ಲೆಕ್ಕಾಚಾರ HDK ಮನಸ್ಸಲ್ಲಿ ಇದೆ. ಸೊ ಹಾಗಾಗಿ ಅವರ ಹೆಸರನ್ನು ಫೈನಲ್ ಮಾಡಿ ಅನೌನ್ಸನ್ನು ಮಾಡಲಾಗತ್ತೆ ಅಧಿಕೃತವಾಗಿ. ಮೀಟಿಂಗ್ ಮುಗಿತಿದ್ದ ಹಾಗೇನೆ ಅಧಿಕೃತವಾಗಿ ಇವರ ಹೆಸರನ್ನು ಅನೌನ್ಸ್ ಮಾಡ್ತಾರೆ ಅನ್ನುವಂಥ ಮಾತಿದೆ. ನೋಡ್ಬೇಕಿನ್ನೇನೆಲ್ಲ ಬೆಳವಣಿಗೆ ಆಗತ್ತೆ ಅಂತ. javarayegowda 4 ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿ ಸೋತಿದ್ರು. ಸೊ ಅವರಿಗೊಂದು ಸ್ಥಾನಮಾನ ಅವಶ್ಯಕತೆ ಇದೆ, ಕೊಡಬೇಕಾಗಿದೆ. ಹಿರಿಯರು ಇದ್ದಾರೆ, ಅನುಭವವೂ ಇದೆ. ಹಾಗಾಗಿ ಅವರನ್ನೇ ಆಯ್ಕೆ ಮಾಡಿಬಿಡೋಣ, ಅವ್ರ ಹೆಸರನ್ನೇ ಫೈನಲ್ ಮಾಡಿಬಿಡೋಣ ಅನ್ನುವಂಥ ನಿರ್ಧಾರದಲ್ಲಿ HDK ಇದ್ದಾರೆ. ಅವರ ಒಲವು javarayegowda ಮೇಲಿದೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಅಧಿಕೃತವಾಗಿ ಅನೌನ್ಸ್ ಮಾಡಬೇಕೇನೇ ಆದ್ರೂ ಅಫಿಷಿಯಲ್ ಆಗಿ ಎಷ್ಟೊತ್ತಿಗೆ ಮಾಡ್ತಾರೆ ಅನ್ನೋದು ಪ್ರಶ್ನೆ. javarayegowda ಹೆಸರು ಸದ್ಯಕ್ಕೆ ಓಡಾಡ್ತಾ ಇದೆ. jds ಶಾಸಕಾಂಗ ಪಕ್ಷದ ಸಭೆ ಒಂದ್ ಕಡೆಯಲ್ಲಿ ಪ್ರಾರಂಭ ಆಗಿದೆ, ಸಭೆ ನಡೀತಾ ಇದೆ, ಎಲ್ಲ ನಾಯಕರುಗಳು ಭಾಗಿಯಾಗಿದ್ದಾರೆ. ಇನ್ನೊಂದು ಕಡೆಯಲ್ಲಿ javarayegowda ಹೆಸರು ಅಧಿಕೃತವಾಗಿ ಅನೌನ್ಸ್ ಮಾಡೋದು ಒಂದೇ ಬಾಕಿ, ಎಲ್ಲರ ಒಪ್ಪಿಗೆ ಇದೆ, ಎಲ್ಲರೂ ಮಾತಾಡ್ಕೊಂಡೇ ನಿರ್ಧಾರ ತೆಗೆದುಕೊಂಡಿದ್ದಾರೆ. kumaraswamy ಅವರಿಗೆ ಹೆಚ್ಚಿನದಾಗಿ javarayegowda ಅವರನ್ನೇ ಆಯ್ಕೆ ಮಾಡಬೇಕು, ಅವರ ಹೆಸರನ್ನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಇದೆ, ಒಲವಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಬಟ್ ಏನೇ ಆಗಿದ್ರು ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ಮೇಲೆ ಅದು ಫೈನಲ್. ಅದ್ರ ಮಧ್ಯದಲ್ಲಿ ಇನ್ನೇನೇನು ನಿರ್ಧಾರ ತೆಗೆದುಕೊಳ್ತಾರೋ, ಏನೇನು ಮಾತುಕತೆ ಆಗುತ್ತೋ, ಯಾರ್ಯಾರು ಏನೇನು ಅಭಿಪ್ರಾಯಗಳನ್ನು ಮಂಡಿಸ್ತಾರೋ, ಇದೆಲ್ಲ ಸಹಜವಾಗಿರುವಂಥ ಪ್ರಶ್ನೆ. ಎಷ್ಟೋ ಬಾರಿ ಕೊನೆ ಮೂಮೆಂಟಲ್ಲಿ ಚೇಂಜಸ್ ಆಗುವಂಥ ಲಕ್ಷಣಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಆಗಲಿ ಅನ್ನೋದನ್ನೇ ಕಾಯೋದು. ಅಧಿಕೃತವಾಗಿ ಒಮ್ಮೆ ಅನೌನ್ಸ್ ಮಾಡಿಬಿಟ್ರೆ ಏನು ಸಮಸ್ಯೆ, ಏನು ಪ್ರಶ್ನೆ, ಏನು ಕುತೂಹಲ ಎಲ್ಲ ಇದ್ರೂ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ಏನೇನು ಕೆಲವೇ ಕ್ಷಣಗಳಲ್ಲಿ ಈ ಮೀಟಿಂಗ್ ನಡೀತಾ ಇದೆಯಲ್ಲ, ಈ ಮೀಟಿಂಗ್ ಮುಗಿದ ನಂತರ ಹೆಸರನ್ನ ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. javarayegowdaಗೆ ಪರಿಷತ್ ಟಿಕೆಟ್ ಬಹುತೇಕ ಖಚಿತ, ಅಧಿಕೃತ ಘೋಷಣೆ ಒಂದೇ ಬಾಕಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಒಂದ್ ಕಡೆಯಲ್ಲಿ JDSನ ಶಾಸಕಾಂಗ ಸಭೆ ನಡೀತಾ ಇದೆ, ಪ್ರಾರಂಭ ಆಗಿದೆ. ಇನ್ನೊಂದು ಕಡೆಯಲ್ಲಿ javarayegowda ಅವರ ಹೆಸರು ಅಧಿಕೃತವಾಗಿ ಅನೌನ್ಸ್ ಮಾಡೋದು ಒಂದು ಬಾಕಿ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸದ್ಯದ ಅಪ್ಡೇಟ್ ಏನಿದೆ ಸ್ವಾಮಿ?
ನೀತಿ, ಇವತ್ತು ಪರಿಷತ್ತು ಚುನಾವಣೆ ಹಿನ್ನೆಲೆ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಕೊನೆಯ ದಿನ. ಜೊತೆಗೆ JDSನಿಂದ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಂತಿಮವಾದಂಥ ಒಂದು ಕಸರತ್ತು ನಡೀತಾ ಇದೆ. ಈಗಾಗಲೇ ಆ ಶಾಸಕಾಂಗ ಸಭೆಯ ಕೂಡ ಪ್ರಾರಂಭವಾಗಿದೆ. ಮಾಜಿ CM Kumaraswamy ಅವರ ನೇತೃತ್ವದಲ್ಲಿ ಸಭೆ ಪ್ರಾರಂಭ ಆಗಿರುವಂಥದ್ದು. ಅಂದ್ರೆ ಈಗಾಗಲೇ ಶಾಸಕರು ಕೂಡ ಆಗಮಿಸ್ತಿದ್ದಾರೆ. BM Farooq ಅವರ ಸ್ಥಾನದಿಂದ ತೆರವಾಗಿರುವಂಥ ಒಂದು ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಎಂಬ ಕಗ್ಗಂಟು JDS ವರಿಷ್ಠರ ಮುಂದೆ ಇತ್ತು. ಒಂದು ಕಡೆ ಮಾಜಿ ಪ್ರಧಾನಿ ದೇವೇಗೌಡರು BM Farooq ಅವರನ್ನ ಮತ್ತೆ ಆಯ್ಕೆ ಮಾಡಬೇಕು ಅನ್ನೋ ಒಲವನ್ನು ತೋರಿಸಿದ್ರು. ಮತ್ತೊಂದು ಕಡೆ 4 ಬಾರಿ ವಿಧಾನಸಭೆ ಸ್ಪರ್ಧೆಗೆ ಸ್ಪರ್ಧಿಸಿ ಸೋತಿರುವಂತಹ javarayegowda ಅವರಿಗೆ ಅವಕಾಶ ಕೊಡಬೇಕು ಅನ್ನೋದು ಕೂಡ ಮಾಜಿ CM Kumaraswamy ಅವರು javarayegowdaರ ಪರವಾಗಿ ಒಂದು ಬ್ಯಾಟಿಂಗ್ ನಡೀತಾ ಇರುವಂಥದ್ದು. ಹಾಗಾಗಿ ಇವತ್ತು ಅಂತಿಮ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಕೊನೆಯ ದಿನ ಆಗಿದೆ. ಇವತ್ತು ಅಭ್ಯರ್ಥಿಯನ್ನು ಆಯ್ಕೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಹಾಗಾಗಿ javarayegowda ಅವರ ಆಯ್ಕೆ ಬಹುತೇಕ ಖಚಿತವಾಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಶಾಸಕರು ಕೂಡ ವಿಧಾನಸೌಧದಲ್ಲಿ ನಡೀತಾ ಇರುವಂತಹ ಒಂದು ಶಾಸಕಾಂಗ ಸಭೆಗೆ ಆ jds ಶಾಸಕರು ಕೂಡ, ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಕೂಡ ಆಗಮಿಸುತ್ತಿದ್ದಾರೆ. ಅವರ ಅಭಿಪ್ರಾಯದ ಮೇರೆಗೆ, ಒಮ್ಮತದ ಅಭಿಪ್ರಾಯದ ಮೇರೆಗೆ javarayegowda ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಂದು ಕಡೆ ಅಭ್ಯರ್ಥಿಗಳ ಕಸರತ್ತು ಕೂಡ ಜಾಸ್ತಿ ಇತ್ತು. ಒಂದು ಕುಪೇಂದ್ರ ರೆಡ್ಡಿ ಅವರನ್ನ ರಾಜ್ಯಸಭಾ ಸಭೆಗೆ ಸ್ಪರ್ಧೆ ಮಾಡಿದ್ರು, ಅವರನ್ನ ಆಯ್ಕೆ ಮಾಡಬೇಕು ಅನ್ನೋದು ಕೂಡ ಒಂದಿಷ್ಟು ಒಲವ ಇತ್ತು. ಹಾಗೂ BM Farooq ಅವರನ್ನ ಮುಂದುವರಿಸಬೇಕು ಎಂಬ ಒಂದು ಚರ್ಚೆಗಳು ಕೂಡ ಶುರುವಾಗಿತ್ತು. ಈ ಎಲ್ಲ ಚರ್ಚೆ ಹಾಗೂ ಅಂತಿಮ ಶಾಸಕರ ನಿರ್ಧಾರದ ಬಳಿಕ ಈಗ JDS ಮುಖಂಡರಾದಂತಹ javarayegowdaರನ್ನ ಆಯ್ಕೆ ಮಾಡಲು ಎಲ್ಲ ಶಾಸಕರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಎಂದು ಕೂಡ ಮಾಹಿತಿಗಳು ಲಭ್ಯ ಆಗಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.